Welcome Nishikarvlog. Hi, ನಮಸ್ತೆ ಫ್ರೆಂಡ್ಸ್. ಇವತ್ತು ನಾನು ಬೆಳಗ್ಗಿನ ದಿನಚರಿ ನಂದು ಹೇಗಿರುತ್ತೆ ಅಂತ ವ್ಲಾಗ್ ಮಾಡಿದ್ದೀನಿ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬೆಳಗ್ಗೆ ನಾನು ತಿಂಡಿಗೆ ಇಡ್ಲಿಯನ್ನು ಮಾಡ್ತಾಯಿದ್ದೀನಿ. ತಟ್ಟೆ ಇಡ್ಲಿ ಮಾಡ್ತಾಯಿದ್ದೀನಿ. ತಟ್ಟೆಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ತಟ್ಟೆಗೆ ಸವರಿ ಹಿಟ್ಟನ್ನು ಒಂದೊಂದು ಸೌಟನ್ನು ಹಾಕ್ತೀನಿ. ಇಡ್ಲಿಯನ್ನು ನಾನು ಒಂದು ವಾರಕ್ಕೊಮ್ಮೆ ಮಾಡ್ತೀನಿ. ನಾವು ಹೆಚ್ಚಾಗಿ ಪ್ರತಿದಿನ ದೋಸೆಯನ್ನೇ ಮಾಡ್ತೀನಿ. ಇಡ್ಲಿ ಹಿಟ್ಟನ್ನು ತಟ್ಟೆಗೆ ಹಾಕಿ ಒಂದೊಂದು ಸೌಟ್ ಮಾತ್ರ ಹಾಕ್ತೀನಿ. ಮೊದಲಿಗೆ ನೀರು ಕಾಯ್ಲಿಕ್ಕಿಟ್ಟಿದ್ದೆ, ನೀರು ಬಿಸಿಯಾಗಿದೆ. ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ ಹಿಟ್ಟನ್ನು ತುಂಬಿದ್ದ ತಟ್ಟೆಗಳನ್ನು ಇಡ್ತಾಯಿದ್ದೀನಿ. ಈ ಪಾತ್ರೆಯಲ್ಲಿ ಏಳು ಇಡ್ಲಿ ಮಾಡ್ಬೋದು. ನಾನು ಅದು ಅದ್ರ ಮೇಲೆ ಒಂದು ಮತ್ತೆ ಜಾಸ್ತಿ ಮತ್ತೊಂದು ಎರಡು ಮೂರು ಇಡ್ತೀನಿ. ಒಂದು ಒಟ್ಟು ಹನ್ನೊಂದು ಹನ್ನೆರಡು ಇಡ್ಲಿ ಮಾಡ್ತೀನಿ ಒಮ್ಮೆ. ಮುಚ್ಚಳ ಮುಚ್ಚಿ ಒಂದು ಹದಿನೈದು ನಿಮಿಷ ಕುದಿಸಿಟ್ಟರೆ ಆಯಿತು, ಬೆಂದ್ಕೊಬಿಡ್ತವೆ ಇಡ್ಲಿಗಳು. ಇಡ್ಲಿ ಬೇಯೋ ಅಷ್ಟರಲ್ಲಿ ಮನೆ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸೋ ತನಕ ಇಡ್ಲಿ ಬೆಂದಿದ್ವು. ಗ್ಯಾಸ್ ಆಫ್ ಮಾಡಿಕೊಂಡು ಅದು ಬೆಂದಿದೆಯಾ ಇಲ್ಲ ಅಂತ ಹೇಳಿ ಚಾಕುದಲ್ಲಿ ಸ್ವಲ್ಪ ಚುಚ್ಚಿ ನೋಡಿದರೆ ಗೊತ್ತಾಗತ್ತೆ. ಬೆಂದಿಲ್ಲ ಅಂದರೆ ಹಿಟ್ಟು ಅಂಟ್ಕೋತದೆ. ಇವು ಬೆಂದಿದ್ದಾವೆ, ಹಿಟ್ಕೊಂಡು ಹಿಟ್ಟು ಅಂಟ್ಕೊಂಡಿಲ್ಲ. ಗ್ಯಾಸ್ ಆಫ್ ಮಾಡ್ಕೊಬಂದ್ಕೊಂಡು ಬಾಗಿಲು ಕಸನ ಕಸ ಗುಡಿಸ್ತಾ ಇದ್ದೀನಿ. ಕಸ ಎಲ್ಲ ಗುಡಿಸಾದ್ಮೇಲೆ ನೆಲ ಒರೆಸ್ತೀನಿ.
ನೆಲ ಒರೆಸಾಯಿತು. ಇವಾಗ ದೇವ್ರ ಮನೇಲಿ ರಂಗೋಲಿಯನ್ನು ಹಾಕ್ತೀನಿ. ಇದು ನಿನ್ನೆ ಹಾಕಿರೋ ರಂಗ ರಂಗೋಲಿ, ಅದನ್ನೆಲ್ಲ ಒಂದು ಬಟ್ಟೆಲಿ ತಗೊಂಡು ಒರೆಸಿ ಬೇರೆ ರಂಗೋಲಿಯನ್ನು ಹಾಕ್ತೀನಿ. ಸಿಂಪಲ್ಲಾಗಿ ರಂಗೋಲಿ ಹಾಕ್ತೀನಿ. ಬೆಳಿಗ್ಗೆ ಗಡಿಬಿಡಿ ಆಗ್ತದೆ, ಭಾಳ ದೊಡ್ಡದಾಗಿ ರಂಗೋಲಿ ಎಲ್ಲ ಹಾಕೋತ ಕೂತ್ರೆ ಟೈಮು ಸಾಕಾಗಲ್ಲ. ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ, ಹಸ್ಬೆಂಡ್ ವರ್ಕಿಗೆ ಹೋಗ್ತಾರೆ. ಆದ್ದರಿಂದ ಸಣ್ಣ ಸಣ್ಣ ಸಿಂಪಲ್ಲಾಗಿ ರಂಗೋಲಿಯನ್ನು ಹಾಕ್ತೀನಿ. ಇದು ಅಷ್ಟದಳ ರಂಗೋಲಿ. ಲಕ್ಷ್ಮೀ ಪಾದವನ್ನು ಬಿಡಿಸ್ತಿದ್ದೀನಿ. ಪ್ರತಿದಿನ ನಾನು ಲಕ್ಷ್ಮೀ ದೇವಿ ಪಾದವನ್ನು ಬಿಡಿಸ್ತೀನಿ. ಇದು ಗೋಮಾತೆ ಪಾದಗಳು, ಇದನ್ನು ಸಹ ನಾನು ಪ್ರತಿದಿನ ಬಿಡಿಸ್ತೀನಿ. ಸ್ವಸ್ತಿಕ್ ಚಿಹ್ನೆ, ಇದನ್ನು ನಾನು ಪ್ರತಿದಿನ ಬಿಡಿಸ್ತೀನಿ. ಓಂ, ಈ ನಾಲ್ಕನ್ನು ನಾನು ಪ್ರತಿದಿನ ಬಿಡಿಸ್ತೀನಿ. ಮಧ್ಯದಲ್ಲಿ ಮಾತ್ರ ಬೇರೆ ಬೇರೆ ರಂಗೋಲಿಗಳನ್ನು ಹಾಕ್ತೀನಿ. ರಂಗೋಲಿ ಆದಮೇಲೆ ಪ್ರತಿ ರಂಗೋಲಿಗೂ ಅರಿಶಿನ ಕುಂಕುಮವನ್ನು ಹಾಕ್ತೀನಿ. ವಿಶೇಷ ದಿನಗಳಲ್ಲಿ ಮಾತ್ರ ನಾನು ಕಲರನ್ನು ಹಾಕ್ತೀನಿ. ಪ್ರತಿದಿನ ಹೀಗೆ ಸಿಂಪಲ್ಲಾಗಿ ರಂಗೋಲಿಯನ್ನು ಹಾಕ್ತೀನಿ. ತುಳಸಿ ಗಿಡ ಇದು ನಮ್ಮದು. ತುಳಸಿ ಗಿಡದ ಮುಂದೆ ಒಂದು ಪುಟ್ಟದಾಗಿ ರಂಗೋಲಿಯನ್ನು ಹಾಕ್ತೀನಿ. ಇದು ಮನೆ ಬಾಗಿಲಿಗೆ, ಮನೆ ಬಾಗಿಲನ್ನು ಒಂದು ಬಟ್ಟೆಯಲ್ಲಿ ಒರೆಸಿ ಅಲ್ಲಿ ಸಣ್ಣದಾಗಿ ರಂಗೋಲಿಯನ್ನು ಹಾಕ್ತೀನಿ.
ರಂಗೋಲಿ ಹಾಕಿ ಅರಿಶಿನ ಕುಂಕುಮನ ಬಾಗಿಲಿಗೆ ಇಡ್ತೀನಿ. ರಂಗೋಲಿ ಹಾಕಾಯಿತು ಬಾಗಿಲಿಗೆ. ಆಮೇಲೆ ಟೀ ಮಾಡ್ಲಿಕ್ಕೆ ಬಂದೆ. ಮೊದಲಿಗೆ ನಾನು ಟೀ ಮಾಡ್ಕೋತೀನಿ. ಇಡ್ಲಿ ರೆಡಿಯಾಗಿದೆ, ಇನ್ನು ಚಟ್ನಿ ಒಂದು ಮಾಡಬೇಕು. ಟೀ ಕುದೀತಾ ಇದೆ. ಒಂದು ನಿಮಿಷ ಕುದೀಲಿ ಅದು. ಒಂದು ನಿಮಿಷ ಕುದ್ದಾದಮೇಲೆ ಅದನ್ನು ಗ್ಯಾಸ್ ಆಫ್ ಮಾಡಿಕೊಂಡು ಥರ್ಮಸ್ಸಿಗೆ ಹಾಕಿಟ್ಕೋತೀನಿ. ಇದು ಚಟ್ನಿಗೆ ತೆಂಗಿನಕಾಯಿ ಚಟ್ನಿ ಮಾಡ್ತಿದ್ದೀನಿ. ತೆಂಗಿನಕಾಯಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಪುಟಾಣಿ ಹಾಕಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಹಾಕ್ತೀನಿ. ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಎಲ್ಲವನ್ನು ಸೇರಿಸಿ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ತೀನಿ. ಇಡ್ಲಿಗೆ ಚಟ್ನಿ ಸ್ವಲ್ಪ ತೆಳುವಾಗಿ ಇರಬೇಕು. ಗಟ್ಟಿಯಾಗಿದ್ದರೆ ನಮ್ಗೆ ತಿನ್ನಲಿಕ್ಕಾಗಲ್ಲ. ಸ್ವಲ್ಪ ತೆಳುವಾಗೆ ಮಾಡ್ಕೋತೀನಿ.
ಸ್ವಲ್ಪ ನೀರು ಹಾಕ್ಕೊಂಡು ತರಿ ತರಿಯಾಗಿ ರುಬ್ತೀನಿ. ಭಾಳ ನುಣ್ಣಗೆ ನುಣ್ಣಗಾಗಿ ರುಬ್ಬಲ್ಲ, ನುಣ್ಣಗಾಗಿ ರುಬ್ಬಿದ್ರೆ ಚಟ್ನಿ ಅಷ್ಟು ಟೇಸ್ಟ್ ಇರಲ್ಲ. ಸ್ವಲ್ಪ ತರಿ ತರಿಯಾಗಿ ರುಬ್ಬಿದರೆ ಟೇಸ್ಟ್ ಚೆನ್ನಾಗಿರ್ತದೆ. ಚಟ್ನಿ ರೆಡಿ ಆಯಿತು. ಇದಕ್ಕೆ ಎಣ್ಣೆ ಮತ್ತು ಸಾಸಿವೆದು ಒಗ್ಗರಣೆ ಕೊಟ್ಟಿದ್ದೀನಿ. ಬೆಳಗಿನ ತಿಂಡಿ ರೆಡಿ ಆಯಿತು. ಮಗ ಮತ್ತು ಹಸ್ಬೆಂಡ್, ಮಗ ಸ್ಕೂಲಿಗೆ ಹೋದ, ಹಸ್ಬೆಂಡ್ ವರ್ಕಿಗೆ ಹೋದರು. ಆಮೇಲೆ ನಾನು ನನ್ನ ಮಗಳು ತಿಂಡಿ ತಿಂದ್ಕೊಂಡು ಮಗಳನ್ನು ಈಗ ಸ್ಕೂಲಿಗೆ ಬಿಡಬೇಕು ನಾನು. ಚೆನ್ನಾಗಾಗಿತ್ತು ಚಟ್ನಿ, ಇಡ್ಲಿನೂ ಚೆನ್ನಾಗಾಗಿತ್ತು. ಮಗಳನ್ನು ಸ್ಕೂಲಿಗೆ ಬಿಡ್ತಾಯಿದ್ದೀನಿ ನಾನು. ಸ್ಕೂಲಿಗೆ ಬಿಟ್ಟು ಬಂದೆ, ಮನೆಗೆ ಬಂದೆ. ನಾವಿರೋದು ಸೆಕೆಂಡ್ ಫ್ಲೋರಲ್ಲಿ. ಇನ್ನು ಮನೆ ಕೆಲಸಗಳನ್ನು ಸ್ಟಾರ್ಟ್ ಮಾಡಬೇಕು. ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು, ಸ್ನಾನ ಮಾಡೋದು ಎಲ್ಲ ಮಾಡಿ ಮಾಡ್ಕೋಬೇಕು. ನಮ್ಮ ಬೆಕ್ಕು ಆರಾಮಾಗಿ ಮಲಗಿದೆ ನೋಡಿ friends. Thank you friends, subscribe friends.